ವಿಶೇಷವಾಗಿ ಹೇಳೋವಂಥದ್ದು ಏನೂ ಇಲ್ಲ. ನಮಗೆ ನಮ್ಮ ಹೈಕಮಾಂಡ್ ಇದೆ, ದೇವೇಗೌಡಪ್ಪಾಜಿಯವ್ರದ್ದು, ಅವ್ರಿಗೆ ಮೋದಿಯವರ ಹೈಕಮಾಂಡ್ ಇದೆ, ಜೊತೆಗೆ ಅಮಿತ್ ಶಾ, ನಡ್ಡಾ ಇದ್ದಾರೆ, ನಮಗೆ ಜೊತೆಗೆ ಕುಮಾರಣ್ಣ ಇದ್ದಾರೆ. ಹೀಗಾಗಿ ಈ ನಮ್ಮ ಹೈಕಮಾಂಡ್ ಏನು ಹೇಳಿದೆ, ನಾವೆಲ್ಲರೂ ಒಟ್ಟಿಗೆ ಹೋಗಬೇಕು, ದೇಶದ ಅಭಿವೃದ್ಧಿ ನಾವು ಕಾಣಬೇಕಾಗಿದೆ. ಹಾಗಾಗಿ ಮೋದಿಯವ್ರ ನಾಯಕತ್ವದಲ್ಲಿ, ಮೋದಿಯವ್ರ ನಾಯಕತ್ವನೇ ಇಲ್ಲಿ ಇಡೀ ದೇಶಕ್ಕೆ ಬೇಕಾಗಿರ್ತಕ್ಕಂಥದ್ದು. ಅವರ ನಾಯಕತ್ವ ಬಿಟ್ಟರೆ ಮತ್ತೊಂದು ನಾಯಕತ್ವ ಇಡೀ ದೇಶದಲ್ಲಿ ಇಲ್ಲ. ವಿರೋಧ ಪಕ್ಷಗಳಲ್ಲಿ ಇವು ಸುಮ್ಮನೆ ಬರೀ INDIA ಅಂತ ಏನೋ ಮಾಡ್ಕೊಂಡೆಲ್ಲ ಒದ್ದಾಡ್ತಿದ್ದಾರೆ. ಈ ಒದ್ದಾಟಗಳು ಏನೆಲ್ಲ ನಡೆಯೋದಿಲ್ಲ. ಹಾಗಾಗಿ ನಾವೆಲ್ಲ ಮೋದಿಯವ್ರ ಜೊತೆ ಹೋಗೋಣ, ನೀವೆಲ್ಲರೂ ಒಟ್ಟಾಗಿ ಕೆಳ ಹಂತದಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ. ಆ ನಿರ್ದೇಶನದಂತೆ ಏನು ದೊಡ್ಡವರು ನಿರ್ದೇಶನ ಕೊಟ್ಟಿದ್ದಾರೆ ದೇವೇಗೌಡ ಅಪ್ಪಾಜಿಯವರು, ಆ ನಿರ್ದೇಶನದಂತೆ ನಾವೆಲ್ಲ ನಡ್ಕೊಳ್ತಾ ಹೋಗ್ತಾ ಇದ್ದೀವಿ. ಅದರಂತೆ ನಾವು ಬೆಂಗಳೂರಿನ 4 ಕ್ಷೇತ್ರಗಳು, ಬೆಂಗಳೂರಿನ 3 ಕ್ಷೇತ್ರ ಮತ್ತು ಗ್ರಾಮಾಂತರ ಕ್ಷೇತ್ರ ಸೇರಿ ನಾವು ನಿನ್ನೆಲ್ಲ ಗ್ರಾಮಾಂತರದಲ್ಲಿದ್ವಿ. ಅಲ್ಲೂ ಕೂಡ ಡಾಕ್ಟರ್ ಮಂಜುನಾಥ್ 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 ಅಂತೇಳಿ ಭಾಳ ವ್ಯತ್ಯಾಸಗಳನ್ನ ಕಾಣ್ತಾ ಇದ್ದಾವೆ. ಮಂಜುನಾಥ್ ಪರವಾದಂಥ ಅಲೆ, ಮೋದಿ ಪರವಾದಂಥ ಅಲೆ ಕಾಣ್ತಾ ಇದ್ದಾವೆ. ಇಲ್ಲಿ ವಿಶೇಷವಾಗಿ ನಾವು ಬೆಂಗಳೂರಲ್ಲಿ ಹೇಳಬೇಕಾಗಿಲ್ಲ, ಎಸ್ಟಾಬ್ಲಿಷ್ಡು ಮೋದಿ ಪರವಾಗಿ ಇರತಕ್ಕಂಥ ಅಲೆ. ಮೊನ್ನೆ ನಾವು ನಮ್ಮ ಮೈದಾನದಲ್ಲಿ ಸಭೆಯನ್ನು ಏರ್ಪಾಡು ಮಾಡಿದರು. <clears throat> ಭಾಳ ಒಳ್ಳೆ ರೆಸ್ಪಾನ್ಸ್ ಇತ್ತು ಮೋದಿಯವರಿಗೆ. ಮೋದಿ ಮೋದಿ ಅಂತೇಳಿ ಎಲ್ಲ ಕಡೆ ಕೂಗ್ತಾರೆ, ಇಲ್ಲೂ ಕೂಗಿದ್ರು. ಹಾಗಾಗಿ ನಾವು 4 ಕ್ಷೇತ್ರವನ್ನು ಹೆಚ್ಚಾಗಿ ಹೇಳೋದಾದರೆ ನಾನು ಕಾನ್ಸಂಟ್ರೇಟ್ ಮಾಡಿರ್ತಕ್ಕಂಥದ್ದು 4 ಕ್ಷೇತ್ರಗಳನ್ನು ನಾವು ಗೆಲ್ತೇವೆ.
ಸರ್, ಈಗ JDS ಪಕ್ಷದಲ್ಲೂ ಕೂಡ ಮಾಜಿ ಪ್ರಧಾನಿ ದೇವೇಗೌಡರು 10 ತಿಂಗಳು 11 ತಿಂಗಳು ಸಕ್ಸಸ್ಫುಲ್ ಅಧಿಕಾರವನ್ನು ಕೊಟ್ಟಂಥವ್ರು.
ಹೌದು.
ಜೊತೆಗೆ ಈಗ ನರೇಂದ್ರ ಮೋದಿಯವರು ಹಾಲಿ ಪ್ರಧಾನಿಗಳು.
ಹೌದು.
ಇಬ್ಬರು ಪ್ರಧಾನಿಗಳ ಒಂದು ಸಮ್ಮಿಲನ ಈ ದೇಶದಲ್ಲಿ ನಡೆದಿದೆ.
ಹೌದು.
ಹಾಗೆ ಅದು ಕರ್ನಾಟಕ ರಾಜ್ಯದ ಒಂದು ಮತದಾರರ ಮೇಲೆ ಪರಿಣಾಮ ಬೀರುತ್ತಾ?
ಡೆಫಿನೆಟಾಗಿ ಬೀರುತ್ತೆ. ಯಾಕೆ ಅಂತಂದರೆ ಏನು ನಮ್ಮ ಮಾಜಿ ಪ್ರಧಾನಿಗಳು ದೇವೇಗೌಡಪ್ಪಾಜಿಯವರಿದ್ದಾರೆ, ಅವರು ಎಷ್ಟು ವಯಸ್ಸಾಗಿದೆ ಅನ್ನೋದು ಲೆಕ್ಕಾಚಾರ ಬರೋದೇ ಇಲ್ಲ. ಕಾವೇರಿ ಅನ್ನೋ ವಿಚಾರ ಬಂತು ಅಂದರೆ ಇಲ್ಲದೇ ಇರೋ ಅವ್ರ ಹುಮ್ಮಸ್ಸು, ಆವೇಶ ಬರ್ತದೆ, ಹುಡುಕ್ತನ ಬರ್ತದೆ. ಹಾಗಾಗಿ ಅವರು ಈಗ ಈ ಬಾರಿ ನಾವು ಈ ಕಾವೇರಿ ವಿಚಾರನ ಕೂಡ ನಾವು ಈ ಹೊಸ ಸರ್ಕಾರ ರಚನೆ ಆದಮೇಲೆ ಮೋದಿಯವ್ರ ನೇತೃತ್ವದಲ್ಲಿ ಪರಿಹಾರ ಮಾಡ್ಕೊಳ್ಳೋಣ ಅಂತ ಹೇಳಿ ಏನು ಹೊರಟಿದ್ದಾರೆ, ಅದು ನನಗನ್ಸುತ್ತೆ ಕುಮಾರಣ್ಣವರು ಮತ್ತು ದೇವೇಗೌಡರು ಇದರಲ್ಲಿ ಪರಿಹಾರ ಕಂಡುಕೋತಾರೆ ಮೋದಿಯವ್ರ ಜೊತೆ ಸೇರಿ. ಮೋದಿಯವ್ರಿಗೆ ತಮ್ಮ ಹಿರಿತನದ ಏನು ಅನುಭವ ಇದೆ ದೇವೇಗೌಡಪ್ಪಾಜಿಯವ್ರದ್ದು, ಅವರು ಕೂಡ ಅವ್ರಿಗೆ ಅಡ್ವೈಸ್ ಮಾಡಿ ನಮ್ಮ ಏನು ಕಾವೇರಿ ಸಮಸ್ಯೆ ಇದೆ, ಜ್ವಲಂತ ಸಮಸ್ಯೆ, ನೂರಾರು ವರ್ಷಗಳದ್ದು ಪರಿಹಾರ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಅದ್ರ ಜೊತೆಗೆ ಮೊನ್ನೆ ಒಂದು ಚೆಂಬು ಕೊಟ್ಟಿದ್ದಾರೆ. ಚೆಂಬು ಕೊಟ್ಟು ಅಡ್ವರ್ಟೈಸ್ಮೆಂಟು ಯಾರು ನಮ್ಮ ಕಾಂಗ್ರೆಸ್ಸಿಗರು, ಇವರೇ ಚೆಂಬು ಎಲ್ರಿಗೂ ಕೊಡ್ತಾ ಇದ್ದಾರೆ, ಮೋದಿ ನಮಗೆ ಕೊಡ್ತಾರೆ ಅಂತ ಇವ್ರು ಹೇಳ್ತಾರೆ. ಮೋದಿ ಅಲ್ಲ ಕೊಟ್ಟಿರೋದು, ಕಾಂಗ್ರೆಸ್ಸಿಗರೇ ಚೆಂಬು ಕೊಡ್ತಾ ಇದ್ದಾರೆ. ಕಾವೇರಿ ನೀರಲ್ಲಿ ಚೆಂಬು, ಯಾವುದೇ ಸಮಸ್ಯೆ ತೊಗೊಂಡ್ರು ಎಲ್ಲ ಬರೀ ಚೆಂಬು ಕೊಡ್ತಾ ಇರೋದು ಕಾಂಗ್ರೆಸ್ಸಿಗರು. ಇವರೇ ಮೋದಿಯವ್ರ ವಿರುದ್ಧ ಅಂತೇಳಿ ಮೋದಿಯವ್ರು ಕೊಡಲಿಲ್ಲ, ಅದು ಕೊಡಲಿಲ್ಲ, ಇದು ಕೊಡಲಿಲ್ಲ ಅಂತೇಳಿ ಬರೀ ಚೆಂಬು ಇದು ಜಾಹೀರಾತೇನು ಕೊಟ್ಟಿದ್ದಾರೆ, ಅದು ಕಾಂಗ್ರೆಸ್ಗೆ ಅನ್ವಯಿಸುತ್ತೆ. ಇವರೇ ಎಲ್ರಿಗೂ ಚೆಂಬು ಕೊಡ್ತಿದ್ದಾರೆ. ಇಲ್ಲಿರ್ತಕ್ಕಂಥ ತಳದಲ್ಲಿರ್ತಕ್ಕಂಥ ನೀರನ್ನು ಹೇಳ್ದೆ ಕೇಳದೆ ಬಿಟ್ಟು ಕರ್ನಾಟಕದ ಬೆಂಗಳೂರಿನ ಮತ್ತು ದಕ್ಷಿಣ ಕರ್ನಾಟಕದ ಏನು ನೀರಿನ ಸಮಸ್ಯೆ ಇವತ್ತು ಉಲ್ಬಣಗೊಂಡಿದೆ, ಅದಕ್ಕೆ ಚೆಂಬು ಕೊಟ್ಟಂಥವರೇ ಇವರು. ಯಾರು ಇವರಿಬ್ಬರು, ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ. ಭಾಳ ಅನುಭವಿ ಸಿದ್ದರಾಮಯ್ಯ. ಯಾಕೆ ಸಿದ್ದರಾಮಯ್ಯ ಈ ರೀತಿ ಸೈಲೆಂಟ್ ಆಗಿದ್ದಾರೋ ಗೊತ್ತಿಲ್ಲ. ಶಿವಕುಮಾರ್ಗಂತೂ ಹುಂಬ, ಅವು ಏನೋ ತೀರ್ಮಾನ ತಗೊಂಡು ತಮಿಳ್ನಾಡನ್ನು ಓಲೈಸ್ಕೊಳ್ಳೋಕ್ಕೋ ಅಥವಾ ಇಂಡಿಯಾ ಓಲೈಸ್ಕೊಳ್ಳೋಕ್ಕೋಸ್ಕರನೋ ನೀರು ಬಿಟ್ಟು ನಮ್ಮನ್ನೆಲ್ಲ ಕಷ್ಟಕ್ಕೆ ದೂಡಿದ್ದಾರೆ, ಚೆಂಬು ಕೊಟ್ಟಿದ್ದಾರೆ ಮತದಾರರಿಗೆ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಏನು ಹೇಳ್ತೀರಾ ಸರ್ ಈ ಮತದಾರರಿಗೆ ಈಗ 26 ಚುನಾವಣೆ ಏನೋ ಒಂದು ಸಂದೇಶ ಹೋಗುತ್ತೆ?
ಸರ್, ಇವು
26 ಚುನಾವಣೆ ಭಾಳ ನಿರ್ಣಾಯಕ. ದೇಶದಲ್ಲಿ ಭಾಳಷ್ಟು ಬದಲಾವಣೆಗಳನ್ನು ಕಾಣಬೇಕಾಗಿದೆ. ಹಾಗಾಗಿ ಬದಲಾವಣೆಗಳನ್ನು ಕಾಣೋದಕ್ಕೋಸ್ಕರ, ದೇಶದ ಅಭಿವೃದ್ಧಿಗೋಸ್ಕರ ಏನು ಏಕನಾಯಕತ್ವ ಇದೆ, ಮೋದಿ ಸಕ್ಸಸ್ಫುಲ್ ಲೀಡರ್ ಅಂತ ಏನಿಲ್ಲ ಒಂದು ಒಪಿನಿಯನ್ ಇದೆ, ಅದು ಬಿಟ್ಟರೆ ಬೇರೆ ಇನ್ನೊಂದು ಇಲ್ಲ ಅಂತ ನಾನು ಆಗಲೇ ಮೊದಲೇ ಹೇಳಿದ್ದೇನೆ. ಸೊ ಹಾಗಾಗಿ ಅಭಿವೃದ್ಧಿ ಕಾಣೋದಕ್ಕಾಗಿ, ಆಮೇಲೆ ಏನು ಇಡೀ ವಿಶ್ವದಲ್ಲಿ ನಾಯಕತ್ವ ತಗೊಳ್ಬೇಕು ಅಂತ ಏನು ಮೋದಿಯವರಿಗೆ ಕನಸಿಲ್ಲ. ಇವರು ಇಂಡಿಯಾನವ್ರು ಹೇಳ್ತಿದ್ದಾರೆ. ಅಕಸ್ಮಾತ್ ಬರೋದಾದರೆ ಬರಲಿ, ಅದಕ್ಕೇನು ತೊಂದರೆ ಇಲ್ಲ. ನಾಯಕತ್ವಕ್ಕೆ ಅಂತ ಮಾಡ್ತಿಲ್ಲ ಅವರು. ಈ ದೇಶದ ಅಭಿವೃದ್ಧಿಗೋಸ್ಕರ ಏನು ನಾಯಕತ್ವ ವಹಿಸಿದ್ದಾರೆ, ಅದಕ್ಕೆ ನಾವೆಲ್ಲ ಬೆಂಬಲ ಕೊಡ್ತಾ ಇದ್ದೇವೆ.
ಸರ್, ಈ ಕಾಂಗ್ರೆಸ್ನವರು ಚೊಂಬು ಕೊಟ್ಟರೆ ಬಿಜೆಪಿಯವರು ಚಿಪ್ಪನ್ನ ಕೊಟ್ಟಿದ್ದಾರೆ ಅಂತ ಕಾಂಗ್ರೆಸ್ ಅವರು ಇದಕ್ಕೆ.
ಚಿಪ್ಪು ಅಂದರೆ ಏನು ಚಿಪ್ಪು ಕೊಟ್ಟಿದ್ದಾರೆ ಅಂತ ಬೇಕಲ್ವಾ, ಹೇಳ್ಬೇಕಲ್ವಾ? ಅವರೇ ಯಾವುದ್ರಲ್ಲೂ ಬರೀ ಚೆಂಬೆ ಕೊಟ್ಟಿರೋದು. ಬರೀ ಕಾವೇರಿ ವಿಚಾರ ಮಾತ್ರ ಹೇಳಿದೆ ನಾನು. ಎಲ್ಲಿ ಕೊಟ್ಟಿದ್ದಾರೆ? 2000 ರೂಪಾಯಿದು 35% ಇಂಪ್ಲಿಮೆಂಟ್ ಮಾಡಿದ್ದಾರೆ, 65% ಇಂಪ್ಲಿಮೆಂಟ್ ಆಗಿಲ್ಲ. ಅದು ಚೆಂಬಲ್ವಾ? ಮಹಿಳೆಯರಿಗೆ ಪಾಪ ಫ್ರೀ ಬಸ್ ಬಿಟ್ಟಿದ್ದಾರೆ, ಗೊತ್ತಾಯ್ತಾ? ಅದನ್ನು ಪಾಪ ಕುಮಾರಣ್ಣ ಬೇರೆ ರೀತಿಯಲ್ಲಿ ಹೇಳಿದರು. ನಾವು ದಿನನಿತ್ಯ ಜಾಲತಾಣಗಳಲ್ಲಿ ನೋಡ್ತಾ ಇದ್ದೀವಿ, ಮಹಿಳೆಯರು ಹೆಂಗೆ ಹೆಂಗೆ ಕಿತ್ತಾಡ್ತಿದ್ದಾರೆ ಸೀಟ್ಗಳಿಗೋಸ್ಕರ. ಅದನ್ನು ವ್ಯವಸ್ಥಿತವಾಗಿ ಮಾಡಿಲ್ಲ. ನೀವು ಮಹಿಳೆಯರಿಗೆ ಫ್ರೀ ಕೊಟ್ರಿ ಕಣಯ್ಯ, ಸರಿ. ರಾಜ್ಯ ಆಡಳಿತ ನಡೆಸ್ತಕ್ಕಂಥವನು ಎರಡನೇ ಸರಿ ಮುಖ್ಯಮಂತ್ರಿ ನೀನು ಕುಮಾರ್, ನಾನು ಸಿದ್ದರಾಮಯ್ಯನಿಗೆ ಹೇಳ್ತೀನಿ, ಗೊತ್ತಾಯ್ತಾ? ನಿಮ್ಗೆ ಅಷ್ಟೆಲ್ಲ ಪರಿಜ್ಞಾನ ಇರೋದಿಲ್ವೇ? ಮಹಿಳೆಯರಿಗೆ ಫ್ರೀ ಬಿಡೋದಾದರೆ ಅವ್ರು ಸಪ್ರೇಟ್ ಬಸ್ಸಸ್ ಅರೇಂಜ್ ಮಾಡಬೇಕು ಅಂತ ಗೊತ್ತಿಲ್ವೇ? ಆಯಿತು ಬೇಡ, ಈಗ ಅವ್ರಿಗೇನೋ ಅದನ್ನೇ ಬಿಟ್ರಿ, ಶಾಲಾ ಮಕ್ಕಳಿಗೆ ಸಪ್ರೇಟ್ ಬಸ್ಸಸ್ ಬೇಡವೇ? ಹೋಗ್ಲಿ, ಅಲ್ಲಿ ಗಂಡಸರು ನಿಂತ್ಕೊಳ್ಳೋಕ್ಕೂ ಜಾಗಿಲ್ಲ, ಹೆಂಗಸರೇ ಕೂತಿರ್ತಾರೆ, ಹೆಂಗಸರೇ ನಿಂತಿರ್ತಾರೆ. ಏನಿದು ಅವ್ಯವಸ್ಥೆ? ನೀವು ಜಾರಿಗೊಳಿಸಿದ್ದೀರಾ ಇದನ್ನು? ಯಾರು ಹೇಳಿದ್ದು ನೀವು ಜಾರಿಗೊಳಿಸಿದ್ದೀರಿ ಅಂತೇಳಿ? ಇದರಲ್ಲೂ ಚೆಂಬೆ ನಾನು ಹೇಳೋದು. ನೋಡೋದಕ್ಕೆ ಸಕ್ಸಸ್ಫುಲ್ ಕಾಣ್ತಾ ಇದೆ, ಆದರೆ ಇದು ಕೂಡ ಚೆಂಬೆ. ಇಂಥ ಹುಡುಗ ಯಾವನೋ ಓದ್ತಿದ್ದಾನೆ ಕಾಲೇಜ್ನಲ್ಲಿ, ಪಾಪ ಅವನು ಹೆಂಗೆ ಹೋಗ್ತಾನೆ ಆ ಹೆಂಗಸ್ರುಗಳ ಮಧ್ಯೆ? ಈ ಹುಡುಗ ಹೆಂಗೆ ಹೆಂಗಸ್ರುಗಳ ಮಧ್ಯೆ ನಿಂತ್ಕೊಳ್ಳೋಕೆ ಸಾಧ್ಯ? ನೀನಂತೂ ನಾನಂತವ್ರಿಗೇನೋ ಬಿಡು, ನಾವೆಲ್ಲ ವಯಸ್ಸಾಗಿದೆ, ಗೊತ್ತಿದೆ, ಎಲ್ಲ ಹೆಂಗಸರು ಮಕ್ಕಳನ್ನೆಲ್ಲ ನೋಡಿರ್ತೀವಿ, ಹಾಗಾಗಿ ನಿಂತ್ಕೊಳ್ತೀವಿ. ಇಂಥ ಹುಡುಗ ಹೆಂಗಸ್ರ ಮಧ್ಯೆ ಇಡೀ ಬಸ್ಸಲ್ಲಿ 5-10 ಜನ ಇರ್ತಾರೆ ಹುಡುಗರು, ಎಲ್ಲಿ ನಿಂತ್ಕೋತಾರೆ? ಅದಕ್ಕೆಲ್ಲ ಅವಕಾಶ ಏನೋ ಮಾಡಿಕೊಟ್ಟಿದ್ದೀರಾ ನೀವು ಟ್ರಾನ್ಸ್ಫರ್ ಫೆಸಿಲಿಟೀಸ್ನ? ಮತ್ತು ಹೆಂಗೆ ನೀವೆಲ್ಲ ನೀವೇ ಎಲ್ಲರಿಗೂ ಚೆಂಬು ಕೊಡ್ತಾ ಇದ್ದೀರಿ, ನೀವು ಮೋದಿಗೆ ಚೆಂಬಿಡ್ತಾ ಇದ್ದಾರೆ ಕರ್ನಾಟಕಕ್ಕೆ ಅಂತ ಹೇಳ್ತೀರಿ. ಆಯಿತು, ನಿಮ್ಮದು ಇನ್ನೊಂದು ಚೆಂಬಿನ ಪ್ರಕರಣ ಹೇಳ್ತೀನಿ. ನಮ್ಮ ದೇವಸ್ಥಾನಗಳಲ್ಲಿ ಉಂಡಿ ಎಲ್ಲ ತಗೋತಿದ್ದೀರಲ್ಲಪ್ಪ, ಯಾರು ಕೊಡ್ತಾ ಇದ್ದೀರಿ?
ಹಿಂದೂಗಳು ಕೊಡ್ತಾ ಇದ್ದೀರೇನು? ನಿಮ್ಗೆ ಮಾನ ಮರ್ಯಾದೆ ಇದೆಯಾ? ಚೆಂಬುಗಳ ಬಗ್ಗೆ ಮಾತಾಡ್ತೀರಿ. ಚೆಂಬಿಡ್ತಾ ಇರೋರು ನೀವೇ ಹಿಂದೂಗಳಿಗೆ ಚೆಂಬಿಡ್ತೀರಿ, ಅಲ್ಲಿ ತಗೊಂಡೋಗಿ ಆ ಮದರಾಸಗಳಿಗೆ ಅವ್ರಿಗೆ ಇವ್ರಿಗೆ ಕೊಡ್ತಾ ಇದ್ದೀರಿ. ನಾನು ಮುಸ್ಲಿಂ ವಿರೋಧಿ ಅಲ್ಲ. ನಾನು ಭಾಳಷ್ಟು ಜನ ಮುಸ್ಲಿಂ ಮನೆಯಲ್ಲಿ ಬಿರಿಯಾನಿ ಹೊಡಿತೀನಿ ನಾನು ಹಬ್ಬಗಳಾದರೆ. ಆದರೆ ನೀವು ಮಾಡ್ತಕ್ಕಂಥ ಕೆಲಸ ಇದೆಯಲ್ಲ, ಮೊನ್ನೆ ನೇಹ ಕೆಲಸ, ಮೊನ್ನೆ ಯಾರು ಪಾಕಿಸ್ತಾನಕ್ಕೆ ಜೈ ಅಂದಿದ್ದು, ಅದೆಲ್ಲ ನೀವು ಸರ್ಕಾರ ಇಟ್ಕೊಂಡು ಇನ್ನು ಮೂಕರಾಗಿದ್ದೀರಾ ಅಥವಾ ಸತ್ತು ಹೋಗಿದ್ದೀರಾ ನೀವು ಸರ್ಕಾರ ಇಟ್ಕೊಂಡು? ನನ್ನ ಪ್ರಶ್ನೆ.
ಸರ್, ಹಾಗೆ ಬೆಂಗಳೂರು ಏನು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಇದೆ, ಆರಂಭದಲ್ಲಿ JDS BJP ಮೈತ್ರನ JDSನವರು ಸ್ವಲ್ಪ ಮಟ್ಟಿಗೆ ವಿರೋಧ ಮಾಡಿದ್ರು ಕೂಡ ಈಗ ಎಲ್ಲರೂ ಕೂಡ ಒಂದಾಗಿದ್ದಾರೆ. ಆದರೆ ಅಭ್ಯರ್ಥಿ ಬಗ್ಗೆ ಸಮನ್ವಯತೆ ಕಡಿಮೆ ಇದೆ ಅಂತಕ್ಕಂಥ ಒಂದು ಮಾತಿದೆ ಸರ್ ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ.
ಇಲ್ಲ ಇಲ್ಲ ಇಲ್ಲ, ನಾನು ಹೇಳಿದ್ದೀನಿ. ನಾನು ಹಿಂದೆ ಆ ಅಮ್ಮನಿಗೊಂದು ಎರಡು ಸರಿ ಫೋನ್ ಮಾಡಿದ್ದೆ, ನೀವೇ ಬಂದ್ಬಿಡ್ರಮ್ಮ, ನೀ ಹೆಂಗೋ ಇಲ್ಲಿ ಯಶವಂತಪುರ ಕ್ಷೇತ್ರ ಪ್ರತಿನಿಧಿಸಿದ್ರಿ, ಮತ್ತು ಮಂತ್ರಿ ಆಗಿದ್ದೀರಿ, ಮತ್ತು ನೀವು ಗೆಲ್ಲೋದಕ್ಕೆ ಅವಕಾಶ ಇದೆ. ಏನೋ ಸದಾನಂದ ಗೌಡ್ರದ್ದು ಕೈ ತಪ್ಪುತ್ತೆ ಅಂತ ಕಾಣ್ತಾ ಇದೆ, ಎಲ್ಲರೂ ಹೇಳ್ತಾ ಇದ್ದಾರೆ. ಅವ್ರ ಬದಲು ನೀವು ಗೊತ್ತಿರೋರು, ನಮ್ಮನ್ನೆಲ್ಲ ನೋಡಿರೋರು, ನೀವು ಬಂದರೆ ಗೆಲುವು ಸುಲಭ ಆಗ್ಬೋದು, ಬನ್ನಿ ಅಂತೇಳಿ ಇವ್ರು ಏನು ಚುನಾವಣಾ ಇದು ಅಭ್ಯರ್ಥಿ ಇದಾದ್ರಲ್ಲ, ಅನೌನ್ಸ್ ಆಯ್ತಲ್ಲ, ಅದಕ್ಕೆ ಮುಂಚೆನೇ ಇವ್ರು ಕರೆದಿದ್ದೆ, ಮತ್ತು ಮೆಸೇಜು ಮಾಡಿದ್ದೆ, ನೀವು ಬರ್ತೀರಿ, ನೀವು ಬಂದರೆ ಗೆಲ್ತೀರಿ, ಗೊತ್ತಾಯ್ತಾ, ಸದಾನಂದ ಗೌಡ್ರಿಗಿಂತ ಹೆಚ್ಚು ಮತಗಳಿಂದ ಗೆಲ್ತೀರಿ. ಯಾಕೆ ಅಂತಂದರೆ ಸದಾನಂದ ಗೌಡರು ಸ್ವಲ್ಪ ಯಾಕೋ ಒಂದೆರಡು ಹೆಜ್ಜೆ ಹಿಂದೆ ಇದ್ದರು, ಆಮೇಲೆ ಆಮೇಲೆ ತಿರುಗಿ ಮತ್ತೆ ಮುಂದೆ ಬಂದರು, ಅದು ಬೇರೆ ವಿಚಾರ ಎಲೆಕ್ಷನ್ ಸಮಯದಲ್ಲಿ. ಆದರೆ ಒಂದೆರಡು ಹೆಜ್ಜೆ ಹಿಂದೆ ಇದ್ದಿದ್ದರಿಂದ ನೀವು ಬಂದರೆ ಗೆಲುವಾಗುತ್ತಮ್ಮ ಅಂತ ನಾನು ಹೇಳಿದೆ, ಅದರಂತೆ ಬಂದಿದ್ದಾರೆ. ಯಾವುದೂ ಹಿನ್ನಡೆ ಏನಿಲ್ಲ. ನನ್ನ ವೈಯಕ್ತಿಕವಾಗಿ ಒಂದು ಸಣ್ಣ ಅಭಿಪ್ರಾಯ ಇದೆ, ಅದು ಬೇರೆ, ಅದನ್ನು ನಾನು ಇಲ್ಲಿ ಪ್ರೆಸ್ಸಲ್ಲಿ ಹೇಳಬೇಕಾದಿಲ್ಲ. ನಮ್ಮ ಸುರೇಶಿಗೆ ಗೊತ್ತು, ಮೋಸ್ಟ್ಲಿ ನಿಮಗೂ ಗೊತ್ತಿದೆ ಅಂತ ಕಾಣ್ತದೆ. ಅದು ನನ್ನ ವೈಯಕ್ತಿಕ. ಆದರೆ ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ. Gopala is handling, no problem.